Hi friends, welcome back to Arsikere Arun YouTube channel.
ಮತ್ತೊಮ್ಮೆ ಬೈಕ್ ಟ್ಯಾಕ್ಸಿ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಈಗ ರೋಗಿ ಬಯಸಿದ್ದು ಹಾಲು ಅನ್ನ, ಡಾಕ್ಟರ್ ಹೇಳಿದ್ದು ಹಾಲು ಅನ್ನ, ಹಂಗಾಗ್ಬಿಟ್ಟಿದೆ. ಉರಿಯೋ ಬೆಂಕಿಗೆ ತುಪ್ಪ ಸುರಿದಿರೋ ತರ ಆಗ್ಬಿಟ್ಟಿದೆ ಕೆಲವು ಸಂಘಟನೆಗಳಿಗೆ. ಏನಾಗಿದೆ ಅಂತ ಕಂಪ್ಲೀಟ್ ಮಾಹಿತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಬನ್ನಿ ಸ್ನೇಹಿತರೆ. 2 ಡೇಸ್ ಬ್ಯಾಕ್ ಒಂದು ಉಬರ್ ಬೈಕ್ ಟ್ಯಾಕ್ಸಿ ಆಕ್ಸಿಡೆಂಟ್ ಕೂಡ ಆಯ್ತು ಬೆಂಗಳೂರಲ್ಲಿ. ಬಟ್ ಅದು ಅನ್ಎಕ್ಸ್ಪೆಕ್ಟೆಡ್, ಅದು ಯಾರು ಅಂದ್ಕೊಂಡಿರ್ಲಿಲ್ಲ, ಬೈ ಮಿಸ್ಟೇಕ್ ಆಗಿದೆ. ಅದು ರೈಡರ್ ತಪ್ಪು ಅಲ್ಲ. ಆಕ್ಚುಲಿ ಅದೇನಾಗಿದೆ ಅಂತ ಖಂಡಿತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಬನ್ನಿ. ಒಬ್ಬ ಗುಜರಾತ್ ಮೂಲದ ಹುಡುಗ ಬೆಂಗಳೂರಲ್ಲಿ ಬೈಕ್ ಟ್ಯಾಕ್ಸಿ ಓಡಿಸ್ಕೊಂಡಿರ್ತಾನೆ. ಅವರ ತಂದೆ ಹೆಸರಲ್ಲಿ ಗಾಡಿ ರಿಜಿಸ್ಟರ್ ಆಗಿರ್ತಂತೆ, ಬಟ್ ಅವ್ನು ಮಾಡ್ತಾ ಇರ್ತಾನೆ ಡ್ಯೂಟಿ. ಹಂಗಾಗಿ ಅವತ್ತು ಒಂದು ಲೇಡಿನ ಡ್ರಾಪ್ ಮಾಡಕ್ಕೆ ಕರ್ಕೊಂಡು ಹೋಗ್ತಾ ಇರ್ತಾನೆ ಸಿಟಿಯಲ್ಲಿ. ಅವನು ಬುಕ್ ಆಗಿರುತ್ತೆ ಊಬರ್ ಅಲ್ಲಿ. ಹೋಗ್ತಾ ಮಧ್ಯೆ ಏನಾಗುತ್ತೆ, ಅವ್ನ ಮುಂದೆ ಒಂದು ಫೋರ್ ವೀಲರ್ ಗಾಡಿ ಹೋಗ್ತಾ ಇರುತ್ತೆ. ಸಡನ್ ಅಂತ ಅವನ ಹಿಂದೆ ಇವನು ಹೋಗ್ತಾ ಇರ್ತಾನೆ. ಸಡನ್ ಅಂತ ರೋಡಲ್ಲಿ ಒಂದು ಗುಂಡಿ ಇರುತ್ತೆ, ಇವನಿಗೆ ಕಾಣಿಸಲ್ಲ. ಯಾಕೆಂದ್ರೆ ಫ್ರಂಟ್ ಅಲ್ಲಿ ಫೋರ್ ವೀಲರ್ ಹೋಗ್ತಾ ಇರೋದ್ರಿಂದ ಮುಂದೆ ಗುಂಡಿ ಬರೋದು ಯಾರಿಗೂ ಅಬ್ಸರ್ವ್ ಮಾಡಕ್ಕಾಗಲ್ಲ. ಎಲ್ಲರಿಗೂ ಅಷ್ಟೇ, ನಾವು ಆದ್ರೂ ಅಷ್ಟೇ, ನೀವಾದ್ರೂ ಅಷ್ಟೇ. ಸಡನ್ ಅಂತ ಗುಂಡಿ ಬಂದಾಗ ಏನಾಗುತ್ತೆ, ಅವ್ನು ಗುಂಡಿ ಇಳಿಸಿದಾನೆ. ಇಳಿಸರಿಗೆ ಗುಂಡಿ ಇಳಿದು ಹಿಂಗ್ ಹತ್ತಿದಟ್ಟಿಗೆ ಏನಾಗಿದೆ, ಬೈಕ್ ಸ್ವಲ್ಪ ಹಿಂಗೆ ಎದ್ದಾಗ ಏನಾಗುತ್ತೆ, ಹಿಂದೆ ಕೂತಿದ್ರಲ್ಲ ಲೇಡಿ ಬ್ಯಾಕ್ ಸೈಡ್ ಬಿದ್ದೋಗ್ಬಿಟ್ಟಿದ್ದಾರೆ. ಅವ್ರಿಗೆ ಆಕ್ಚುಲಿ ಹಾಫ್ ಹೆಲ್ಮೆಟ್ ಕೊಟ್ಟಿದ್ದ ರೈಡರ್. ಬಿದ್ದ ತಕ್ಷಣ ಬ್ಯಾಕ್ ಸೈಡ್ ತಲೆಗೆ ಏಟಾಗಿದೆ, ಸ್ವಲ್ಪ ಕಿವಿಲೆಲ್ಲ ಬ್ಲಡ್ ಬಂತಂತೆ, ಸ್ವಲ್ಪ ಸೀರಿಯಸ್ ಇಂಜುರಿ ಆಗಿದೆ. ಅವ್ರನ್ನ ಕಿಮ್ಸ್ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡಿದ್ದಾರೆ. ಇದು ಮ್ಯಾಟರ್ ಆಗಿರೋದು. ಬಟ್ ಆ ಸಿಚುವೇಶನ್ ಅಲ್ಲಿ ಯಾರಿದ್ರು ಆಕ್ಸಿಡೆಂಟ್ ಆಗೇ ಆಗುತ್ತೆ. ಗುಂಡಿ ತಪ್ಸಕ್ ಹೋದ್ರು ಕೆಳಗಡೆ ಬೀಳ್ತಾರೆ, ಸಡನ್ ಅಂತ ಬ್ರೇಕ್ ಹೊಡೆದ್ರು ಹಿಂದೆಯಿಂದ ಬರೋ ಗಾಡಿ ಅವನಿಗೆ ಗುದ್ದುತ್ತೆ. ಬಟ್ ಅವ್ನ್ ಏನು ಮಾಡಕ್ಕಾಗಲ್ಲ, ಅವನು ಗುಂಡಿ ಸಡನ್ ಸ್ಪೀಡ್ ಆಗಿ ಇರ್ತಾರೆ, ಅನ್ಎಕ್ಸ್ಪೆಕ್ಟ್ ಗುಂಡಿ ಇಳಿಸಿದಾನೆ, ಗಾಡಿ ಸ್ಕಿಡ್ ಆಗಿ ಬಿದ್ದಿದೆ. ಲೇಡಿ ಹಿಂದಗಡೆ ಏನಿದೆ, ಅವ್ರ ಹಾಫ್ ಹೆಲ್ಮೆಟ್ ಇಂದ ತಲೆಗೆ ಏಟ್ ಬಿದ್ದು ಅವ್ರಿಗೆ ಸ್ವಲ್ಪ ಸೀರಿಯಸ್ ಇಂಜುರಿ ಆಗಿದೆ. ಹಂಗಾಗಿ ಕಿಮ್ಸ್ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ದಾರೆ. ಅಲ್ಲಿ 1.5 ಲಕ್ಷ ಬಿಲ್ ಆಗಿದೆ ಅಂತೆ. ಆಮೇಲೆ ಹುಡುಗನ ಬಗ್ಗೆ ಕೂಡ ಕೇಸ್, FIR case ದಾಖಲಾಗಿದೆ. ಇವನು ಊಬರ್ ಕಂಪ್ನಿಗೆ ಕಾಲ್ ಮಾಡಿ ಇನ್ಫಾರ್ಮೇಶನ್ ಮಾಡಿದ್ಕೆ ಅವ್ರು ಹೇಳ್ತಾ ಇದಾರಂತೆ, ಹಾಸ್ಪಿಟ್ಲ್ ಬಿಲ್ ಏನಿದೆ ನೀವೇ ಎಲ್ಲ ಫುಲ್ ಪೇ ಮಾಡಿ, ಆ ಬಿಲ್ ತಗೊಂಬನ್ನಿ, ಆಮೇಲೆ ನಾವು ನಿಮಗೆ ಸೆಟಲ್ಮೆಂಟ್ ಮಾಡ್ತೀವಿ ಅಂತ ಹೇಳ್ತಾರಂತೆ. ಅಲ್ಲ ಸ್ವಾಮಿ, ಊಬರ್ ಕಂಪ್ನಿಯವ್ರಿಗೆ ಅಷ್ಟು ಕಾಮನ್ ಸೆನ್ಸ್ ಇಲ್ವಾ? 1.5 ಲಕ್ಷ ರೂಪಾಯಿ ಆ ಹುಡುಗ ಪೇ ಮಾಡಂಗಿದ್ರೆ ಅವನ್ಯಾಕೆ ಗುಜರಾತಿಂದ ಬೆಂಗಳೂರಿಗೆ ಬಂದು ಕೂಲಿ ಕೆಲಸ ಮಾಡ್ಬೇಕಾಯ್ತು ಬೈಕ್ ಟ್ಯಾಕ್ಸಿಯಾಗಿ, ದಿನದ ಕೂಲಿಯಾಗಿ 500-1000 ರೂಪಾಯಿಗೆ? ಆ 1.5 ಲಕ್ಷ ಇಟ್ಕೊಂಡಿದ್ರೆ ಅವನೇನಾದ್ರು ಓನ್ ಬಿಸ್ನೆಸ್ ಮಾಡ್ಕೊಂಡಿರ್ಬೋದಾಯ್ತಲ್ವಾ? ಅವನ ಹತ್ರ ಎಲ್ಲಿರುತ್ತೆ ಅಷ್ಟು ದುಡ್ಡು ಪಾಪ? ಈ ತರ ಹೇಳ್ತಾರಂತೆ. ಇದು ತಪ್ಪು. ನಾನು ಇದ್ರ ಬಗ್ಗೆ ನಾನು ಕಂಪ್ಲೀಟ್ ಊಬರ್ ಕಂಪ್ನಿ ತಪ್ಪು ಅಂತಾನೆ ಹೇಳ್ತೀನಿ, ಸರಿ ಅಂತ ನಾನು ಹೇಳಲ್ಲ. ಬಟ್ ಇದೇನಿದ್ರೆ ಫಸ್ಟ್ ಅವ್ರ ಸೆಟ್ಲ್ಮೆಂಟ್ ಕಂಪ್ನಿಯವರು ಆ ಲೇಡಿ ಬಗ್ಗೆ ಎಲ್ಲ ಹಾಸ್ಪಿಟ್ಲು ನೋಡ್ಕೋಬೇಕಾಯ್ತು, ಖರ್ಚೆಲ್ಲ ನೋಡ್ಕೊಂಡಿಲ್ಲ, ಕೇಸ್ ಆಗಿದೆ. ಇದೇನಾಯ್ತು ಅಂದ್ರೆ ಇವಾಗ ಕೆಲವು ಆಟೋ ಸಂಘಟನೆಗಳಿಗೆ, ಕ್ಯಾಬ್ ಅವ್ರಿಗೆ ಒಂಥರ ಸಿಕ್ಕಿದ್ದೆ ಚಾನ್ಸ್. ಈಗ ಅದನ್ನೇ ಇಟ್ಕೊಂಡು ಫುಲ್ 24 ತಾರೀಕು ಏನ್ ಕೋರ್ಟ್ ಅಲ್ಲಿ ಫೈನಲ್ ಜಜ್ಮೆಂಟ್ ಇದೆ, ಅವತ್ತು ನಾವು ಹೇಳ್ತೀವಿ ಬೈಕ್ ಟ್ಯಾಕ್ಸಿ ಸರಿ ಇಲ್ಲ, ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡಬೇಕು, ಇದು ಸಂಪೂರ್ಣ ರದ್ದು ಮಾಡಬೇಕು, ಇದು ಜನಗಳಿಗೆ ಪಬ್ಲಿಕ್ಕಿಗೆ ತುಂಬಾ ತೊಂದರೆ ಇದೆ, ಜೀವಕ್ಕೆ ತೊಂದರೆ ಇದೆ ಅಂತ ತುಂಬಾ ಹೇಳ್ತಾ ಇದ್ದಾರೆ ನಿನ್ನೆ ಮೊನ್ನೆಯಿಂದ 2 ದಿವಸದಿಂದನೇ.
ಏನ್ ಮಾಡಕ್ಕಾಗಲ್ಲ, ಅವ್ರಿಗೆ ಬೇಕಾಗಿದ್ದಿದೆ. ಬೈ ಚಾನ್ಸ್ ಒಂದು ಇನ್ಸಿಡೆಂಟ್ ಕೂಡ ಆಗೋಗ್ಬಿಡ್ತು 2 ಡೇಸ್ ಬ್ಯಾಕು. ಒಪ್ಕೊಳ್ಳೋಣ, ಇದ್ಯಾಕೆ ಆಯ್ತು ಅಂತಾನು ಹೇಳ್ತೀನಿ ನೋಡಿ. ಅಲ್ಲ, ಇವತ್ತು ಬೆಂಗಳೂರಲ್ಲಿ ಯಾವುದೇ ರಸ್ತೆಯಲ್ಲಿ ಹೋದ್ರು ಬರೀ ಗುಂಡಿಗಳೇ ಸ್ವಾಮಿ. ಎಲ್ಲ ನೋಡಿರ್ತೀರ, ಎಲ್ಲ ಓಡಾಡ್ತಾ ಇರ್ತಾರ. ಪ್ರತಿಯೊಂದು ರೋಡಲ್ಲೂ ಗುಂಡಿ, ಗುಂಡಿ ಇಲ್ದಿರೋ ರೋಡೇ ಇಲ್ಲ. ಒಂದು ಗುಂಡಿ ತಪ್ಸಕ್ ಹೋದ್ರೆ 10 ಗುಂಡಿ ಇಳಿತಾವೆ ಬೈಕ್ಗಳು. ಏನ್ ಮಾಡೋದು ಹೇಳಿ? ಈ ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ಯಾವುದೇ ಒಂದು ದುರಸ್ತಿ ನಡೆದಿಲ್ಲ. ದುರಸ್ತಿ ಕಾರ್ಯ ರಸ್ತೆಗಳು ಕೇಳಿದ್ರೆ ನಮ್ಮ ಹತ್ರ ಫಂಡ್ ಇಲ್ಲ ಅಂತ ಹೇಳ್ತಾರೆ. ಎಲ್ಲ ಫ್ರೀ ಕೊಟ್ಬಿಟ್ಟಿದೀವಿ. ಯಾರೇನ್ ಕೇಳಿಲ್ಲ ಫ್ರೀ ಕೊಡಿ ಅಂತ. ಅವರ ಓಟಿಗೋಸ್ಕರ ಫ್ರೀ ಕೊಟ್ರು, ಇವತ್ತು ಕೆಲಸ ಆಗ್ತಾ ಇಲ್ಲ. ಎಲ್ಲಾ ರೋಡ್ ಟ್ಯಾಕ್ಸ್ ಕಟ್ತೀವಿ ನಾವು ಪಬ್ಲಿಕ್ಸ್, ಬಟ್ ಆ ಗುಂಡಿ ಬಿದ್ದಿರೋ ರೋಡಲ್ಲೇ ನಾವು ಓಡಾಡ್ಬೇಕು. ಮಳೆ ಬಂದ್ರೆ ಎಲ್ಲಿ ಗುಂಡಿ ಇದೆ ಏನು ಎಲ್ಲ ಕೆರೆಯಾಗಿ ಹೋಗಿರ್ತವೆ ರೋಡ್ಗಳೆಲ್ಲ. ಎಲ್ಲಿ ಈ ತರ ಆದ್ರೆ ಯಾರು ಬೀಳಲ್ಲ, ಎಲ್ಲಾರು ಬೀಳ್ತಾರೆ. ಹಂಗಂತ ಬೈಕ್ ಟ್ಯಾಕ್ಸಿ ಸರಿ ಇಲ್ಲ, ಬೈಕ್ ಟ್ಯಾಕ್ಸಿ ಸರಿ ಇಲ್ಲ ಅಂತ ಇವ್ರು ಹೇಳ್ತಾರೆ ಸಂಘಟನೆಗಳು. ಇವಾಗ ಆಲ್ಮೋಸ್ಟ್ ಎಲ್ಲಾ ಪೀಪಲ್ಸ್ ಪಬ್ಲಿಕ್ಸ್ 50% ಬೈಕಲ್ಲೇ ಓಡಾಡೋದು. ಸಣ್ಣ ಪುಟ್ಟ ಕೆಲ್ಸಕ್ಕೆ ಹೋಗ್ಬೇಕಂದ್ರೆ, ಆಫೀಸ್ಗೆ ಹೋಗ್ಬೇಕಂದ್ರೆ ಆನ್ಲೈನ್ ಬೈಕ್ ಬುಕ್ ಮಾಡ್ಕೊಂಡು ಹೋಗ್ತಾರೆ. ಮಕ್ಳನ್ನ ಸ್ಕೂಲಿಗೆ ಕಳಿಸ್ಬೇಕು ಅಂದ್ರೆ ಒಂದು ಬೈಕ್ ಬುಕ್ ಮಾಡಿ ಕಳಿಸ್ತಾರೆ. ಹಂಗಂತ ಅವ್ರನ್ನೆಲ್ಲ ಕಾರು ಆಟೋಲ್ಲಿ ಕಳ್ಸಕ್ಕಾಗತ್ತಾ? 200-300 ರೂಪಾಯಿ ಕೊಟ್ಟು ಒಂದ್ 2-3 ಕಿಲೋಮೀಟರ್ಗೆ ಆಗಲ್ಲ ತಾನೆ. ಇಲ್ಲ ಪರ್ಸನಲ್ ಕೆಲ್ಸಕ್ಕೂ ಅಷ್ಟೇನೆ, ಒಂದ್ ತರಕಾರಿ ತರ್ಬೇಕಾಗ್ಲಿ, ಒಂದ್ ಹಾಲ್ ತರ್ಬೇಕಾಗ್ಲಿ, ಒಂದ್ ರೇಷನ್ ತರಕಾಗ್ಲಿ, ಏನ್ ಮಾಡ್ತಾರೆ? ಬೈಕೇ ಯೂಸ್ ಮಾಡೋದು. ಎಲ್ಲಕ್ಕೂ ಕಾರು ಆಟೋ ತಗೊಂಡು ಹೋಗಕ್ಕಾಗತ್ತಾ ಒಂದ್ ಅರ್ಧ ಕಿಲೋಮೀಟರ್ 1 ಕಿಲೋಮೀಟರ್ಗೆ? ಇಲ್ಲ. ಹಂಗಂತ ಆದ್ರೆ ಅವರೆಲ್ಲ ಬೈಕಲ್ಲಿ ಹೋಗೋರೆಲ್ಲ ಸತ್ತೋಗ್ಬಿಟ್ಟಿದಾರ? ಇಲ್ಲ. ಇನ್ಸಿಡೆಂಟ್ ಆಗ್ತವೆ ಕೆಲವೊಂದು ಘಟನೆಗಳು, ಏನು ಮಾಡಕ್ಕಾಗಲ್ಲ, ತಪ್ಸಕ್ಕಾಗಲ್ಲ ಯಾರ ಕೈಯಿಂದ. ಆಟೋದಲ್ಲಿ ಏನ್ ಸತ್ತಿಲ್ವಾ? ಎಷ್ಟ್ ಜನ ಸತ್ರು? ಲಾಸ್ಟ್ ಟೈಮ್ RR ನಗರದಲ್ಲಿ ಆಟೋಕ್ಕೆ 2 ಲಾರಿ ಬಸ್ ಸೆಂಟ್ರಲ್ ಸಿಕ್ಕಿಚ್ಚಿ ಸತ್ತೋದ್ರು. ಮೊನ್ನೆ ಮಂಗಳೂರಲ್ಲಿ ಲಾಸ್ಟ್ ವೀಕ್ ಅಲ್ಲಿ KSRTC bus ಆಟೋಗ್ ಬಂದ್ ಗುದ್ದಿತ್ತು, 5 ಜನ ಸ್ಪಾಟ್ ಅಲ್ಲಿ ಸತ್ತೋದ್ರು. ಮೊನ್ನೆ ಮಳೆ ಬರ್ಬೇಕಾದ್ರೆ ಆಟೋ ಮೇಲೆ ಮರ ಬಿದ್ದು ಇಬ್ರು ಸತ್ತೋದ್ರು. ಹಂಗಾರೆ ಇವರೆಲ್ಲ ಹಂಗಂತ ಆಟೋ ಬ್ಯಾನ್ ಮಾಡ್ಬಿಡ್ತಾರ? ಆಟೋ ಸರಿ ಇಲ್ಲ ಅಂತ? ಸಾವು ಯಾರು ತಪ್ಸಕ್ ಆಗಲ್ಲ ಸ್ವಾಮಿ, ಬಂದ್ರೆ ಎಲ್ಲಾರು ಹೋಗ್ಲೇಬೇಕು. ಬಟ್ ಇವನು ಏನು ಬೇಕಂತ ಆಗಿಲ್ಲ, ಬೈ ರೋಡಲ್ಲಿ ಗುಂಡಿ ಇತ್ತು, ಅವ್ನು ಕಾಣಿಸಿಲ್ಲ, ಸಪೋಸ್ ಸ್ಪೀಡ್ ಆಗಿ ಬಂದಾನೆ, ಗುಂಡಿ ತಪ್ಸಕ್ ಆಗಿಲ್ಲ, ಆಗಿದೆ ಆಕ್ಸಿಡೆಂಟ್, ಲೇಡಿಗೆ ಏಟ್ ಆಗಿದೆ, ಬಟ್ ಜೀವಕ್ಕೆ ಏನ್ ತೊಂದರೆ ಇಲ್ಲ, ಸ್ವಲ್ಪ ಮೇಜರ್ ಇಶ್ಯೂ ಆಗಿದೆ, ಚೇತರಿಸ್ಕೊಂತಾ ಇದಾರೆ ಅಂತ ಹೇಳ್ತಾ ಇದ್ರು. ಏನ್ ಮಾಡಕ್ಕಾಗಲ್ಲ, ಆಗಿದೆ. ಬಟ್ ಆಗ್ತವೆ ಇವೆಲ್ಲ ಸಣ್ಣ ಪುಟ್ಟವು. ಹಂಗಂತ ಆ ಕಂಪ್ನಿನೇ ಬ್ಯಾನ್ ಮಾಡ್ಬೇಕು, ಆ ಕಂಪ್ನಿ ಸರಿ ಇಲ್ಲ ಅಂದ್ರೆ ಅದ್ ತಪ್ಪು. ಇವ್ರಿಗೆ ಬೇಕಾಗಿದ್ದದೇ ಯಾವ್ದೋ ಒಂದ್ ಸಿಕ್ಬೇಕಾಯ್ತು, ಸಿಕ್ತು, ಹಂಗಾಗ್ಬಿಟ್ಟಿದೆ. ಆಟೋದಲ್ಲೂ ಆಗುತ್ತೆ ಆಕ್ಸಿಡೆಂಟು, ಬೈಕಲ್ಲೂ ಆಗುತ್ತೆ ಆಕ್ಸಿಡೆಂಟು, ಎಲ್ಲದ್ರಲ್ಲೂ ಆಗುತ್ತೆ. ಬಟ್ ಅದು ಅನ್ಎಕ್ಸ್ಪೆಕ್ಟೆಡ್, ಯಾರ ಕೈಲೂ ತಪ್ಸಕ್ ಆಗಲ್ಲ, ಬಟ್ ಆಗಿದೆ, ಏನ್ ಮಾಡೋದು. ಇವಾಗ ಕಂಪ್ನಿಯವರು ಇದ್ರ ಬಗ್ಗೆ ಫುಲ್ ರೆಸ್ಪಾನ್ಸಿಬಿಲಿಟಿ ತಗೋಬೇಕು ಆಕ್ಚುಲಿ. ಇಲ್ಲ ಅವ್ರು ತಗೊಂಡಿಲ್ಲ ಅಂದ್ರೆ ತುಂಬಾ ಕಷ್ಟ ಆಗುತ್ತೆ. ಯಾಕಂದ್ರೆ ಅದೇನಿದೆ ಆ ಕಂಪ್ಲೀಟ್ ಲೇಡಿದು ಹಾಸ್ಪಿಟಲ್ ಬಿಲ್ ಅವರೇ ಪೇ ಮಾಡಬೇಕು. ಯಾಕಂದ್ರೆ ಬಟ್ ಅದು ಸ್ವಲ್ಪ ಡ್ರೈವರ್ದು ತಪ್ಪಿದೆ, ಆ ತಂದೆ ಹೆಸರಲ್ಲಿ ರಿಜಿಸ್ಟರ್ ಆಗಿದೆ ಗಾಡಿ, ಇವನು ಓಡಿಸ್ತಾ ಇದ್ದಂತೆ, ಹಂಗಾಗಿ ಅದು ಇನ್ಸೂರೆನ್ಸ್ ಕೂಡ ಕ್ಲೈಮ್ ಆಗುತ್ತಾ ಇಲ್ಲೋ ಅಂತ ಗೊತ್ತಿಲ್ಲ, ಅದು ಕೂಡ ನೋಡ್ಬೇಕು ಏನಾಗುತ್ತೆ ಅಂತ. ಹುಡುಗನ ಬಗ್ಗೆ ಕೇಸ್ ಕೂಡ ಆಗಿದೆ, FIR ದಾಖಲಾಗಿದೆ, ನೆಕ್ಸ್ಟ್ ಏನಾಗುತ್ತೋ ನೋಡೋಣ. ಇವತ್ತು ಸಂಘಟನೆಗಳು ಆಕ್ಸಿಡೆಂಟ್ ಆಗಿದ ಕಾರಣ ಅದ್ರ ಬಗ್ಗೆ ಮಾತಾಡ್ಬೇಕಾಗಿತ್ತು ಧ್ವನಿ ಎತ್ತಿ.
ರೋಡ್ ಎಲ್ಲ ಫುಲ್ ಗುಂಡಿ ಬಿದ್ದವೆ, ಅದ್ರ ಬಗ್ಗೆ ಮಾತಾಡ್ತಾನೆ ಇಲ್ಲ ಅವರು. ಏನಕ್ಕೆ ಆಕ್ಸಿಡೆಂಟ್ ಆಯ್ತು, ರೋಡ್ ಸರಿ ಇಲ್ಲ, ಸ್ಲಿಪ್ ಆಗಿ ಬಿತ್ತು ಗಾಡಿ, ಅದ್ರ ಬಗ್ಗೆ ಧ್ವನಿ ಎತ್ತಿ ಮಾತಾಡ್ಬೇಕು, ಕೇಳ್ಬೇಕು ಗೌರ್ಮೆಂಟ್ಗಳ ಹತ್ರ. ನಾವು ಟ್ಯಾಕ್ಸ್ ಕಟ್ತೀವಿ ಸ್ವಾಮಿ, ರೋಡ್ ರೆಡಿ ಮಾಡಿಕೊಡಿ, ಬೆಂಗಳೂರು ತುಂಬಾ ಈ ತರ ಆಗಿದೆ ರೋಡ್ಗಳು, ಹೆಂಗೆ ನಾವು ಓಡಾಡೋದು ಅಂತ ಅದನ್ನ ಬಗ್ಗೆ ಅವ್ರು ರೋಡ್ ಕೇಳ್ಬೇಕು, ಕ್ವಶನ್ ಮಾಡ್ಬೇಕು. ಅದ್ ಬಿಟ್ಬಿಟ್ಟು ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡಿ, ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡಿ, ಎಲ್ಲಿಗೋದ್ರು ಸುತ್ತಿ ಬಳಸಿ ಇದಕ್ಕೆ ಬರ್ತಾರೆ. ಇವತ್ತು ಈ ಪರ್ಸನಲ್ ವೆಹಿಕಲ್ಸ್ ಎಷ್ಟು ಆಕ್ಸಿಡೆಂಟ್ ಆಗುತ್ತೆ ಬೆಂಗಳೂರಲ್ಲಿ, ಎವ್ರಿ ಡೇ ಒಂದಲ್ಲ ಎರಡಲ್ಲ ಸುಮಾರು ಆಕ್ಸಿಡೆಂಟ್ ಆಗ್ತವೆ. ಕೆಲವು ಡೆತ್ ಆಗ್ತಾರೆ, ಕೆಲವು ಕೈಕಾಲು ಮುರಿದೋಗ್ತಾರೆ ಸ್ವಂತ ವೆಹಿಕಲ್ಸ್ ಅಲ್ಲಿ ಓಡಾಡೋರೆಲ್ಲ. ಅವೆಲ್ಲ ಯಾವ ನ್ಯೂಸ್ ಅಲ್ಲಿ ಬರಲ್ಲ ಕೆಲವು, ಯಾಕೆಂದ್ರೆ ಅವೆಲ್ಲ ಸಣ್ಣ ಪುಟ್ಟ ಆಗಿರ್ತವೆ, ಯಾವ್ದೋ ಮೂಲೆಯಲ್ಲಿ ಆಗಿರ್ತವೆ ಬೆಂಗಳೂರಲ್ಲಿ, ಅವೆಲ್ಲ ನ್ಯೂಸಿಗೆ ಬರಲ್ಲ. ಇದು ಯಾವ್ದೋ ಒಂದು ಸಿಕ್ಬಿಡ್ತು ಪಬ್ಲಿಕ್ ಅಲ್ಲಿ ಆಯ್ತು ಸ್ವಲ್ಪ ಸಿಟಿ ಒಳಗಡೆ, ಅದನ್ನೇ ಇಟ್ಕೊಂಡು 2 ಡೇಸ್ ಇಂದ ಎಳಿತಾ ಇದಾರೆ ಎಲ್ಲ ಸಂಘಟನೆಗಳ ಮುಖ್ಯಸ್ಥರುಗಳು. ನಾವು ಬಿಡಲ್ಲ, ಕಂಪ್ಲೀಟ್ ಬ್ಯಾನ್ ಮಾಡ್ತೀವಿ, ತಗೊಂಡೋಗಿ ಕೋರ್ಟಲ್ಲಿ ಸಬ್ಮಿಟ್ ಮಾಡ್ತೀವಿ ಡಾಕ್ಯುಮೆಂಟ್ ಸಮೇತವ, ಖಂಡಿತ ಬೈಕ್ ಟ್ಯಾಕ್ಸಿ ಸರ್ವಿಸ್ ಮಾಡಕ್ ಬಿಡಲ್ಲ ಅಂತ ಹೇಳ್ತಾ ಇದಾರೆ. ನೋಡೋಣ ಅದೇನಾಗುತ್ತೆ ಅಂತವ. ಮಹಾರಾಷ್ಟ್ರದಲ್ಲಿ ಏನ್ ರೆಗ್ಯುಲೇಷನ್ ರೂಲ್ಸ್ ಫಾಲೋ ಮಾಡಿದಾರೆ ಅದೇ ತರ ರೂಲ್ಸ್ ಇಲ್ಲಿ ಫಾಲೋ ಮಾಡಿ ಬೈಕ್ ಟ್ಯಾಕ್ಸಿ ಸೇವೆ ಕೊಡ್ಬೇಕು ಅಂತ ಕೂಡ ಕೋರ್ಟ್ ಅಲ್ಲಿ ಏನೋ ಚರ್ಚೆ ನಡೆದಿದೆ, ಅದ್ರ ಬಗ್ಗೆನೂ ಕೂಡ ಹೇಳಿದ್ರು. ಅದು ಬರುತ್ತೆ ಬೈಕ್ ಟ್ಯಾಕ್ಸಿ ಸರ್ವಿಸ್, ಯಾವ್ದೇ ಕಾರಣಕ್ಕೂ ಪರ್ಮಿಷನ್ ಇಲ್ದಂಗೆ ಇರಲ್ಲ. ಆಕ್ಸಿಡೆಂಟ್ ಆಗುತ್ತೆ ಅಂತ ಹೇಳಿ ಬೈಕ್ ಓಡಾಡೋದೇ ತಪ್ಸಕ್ ಆಗಲ್ಲ ಯಾರೂನು, ಹಾಗೆ ಆಗ್ತವೆ. ಮನೇಲಿ ಇದ್ರು ಸಾಯ್ತಾರೆ, ರೋಡಲ್ಲಿ ಇದ್ರು ಸಾಯ್ತಾರೆ. ಹಂಗಂತ ಭೂಮಿ ಓಡಾಡಕ್ಕಾಗಲ್ಲ. ಫ್ಲೈಟ್ ಅಲ್ಲಿ ಹೋಗೋರು ಸಾಯ್ತಾರೆ. ನಿಮ್ಗೆ ಗೊತ್ತಿರ್ಬೇಕು, 2 ಮಂತ್ಸ್ ಬ್ಯಾಕ್ ಒಂದು ಫ್ಲೈಟ್ ಆಕ್ಸಿಡೆಂಟ್ ಕೂಡ ಆಯ್ತು, ಏರ್ ಇಂಡಿಯಾ. ಒಂದು ಸುಮಾರು 250 ಅಬೋ ಜನ ಸತ್ತೋದ್ರು. ಏನ್ ಮಾಡಕ್ಕಾಗತ್ತೆ? ಅದು ಹೋಗಿ ಯಾವ್ದೋ ಮೆಡಿಕಲ್ ಹಾಸ್ಟೆಲ್ ಮೇಲೆ ಬಿತ್ತು, ಅಲ್ಲಿ ಹಾಸ್ಟೆಲ್ ಅಲ್ಲಿ ಇದ್ದಂತ ವಿದ್ಯಾರ್ಥಿಗಳು ಕೂಡ ಸತ್ತೋದ್ರು. ಹಂಗಂತ ಫ್ಲೈಟ್ ಅಲ್ಲಿ ಯಾರು ಓಡಾಡೋದ್ ಬಿಡಕ್ಕಾಗತ್ತಾ ಹೇಳಿ? ಓಡಾಡ್ಲೇಬೇಕು ಎವ್ರಿ ಡೇ, ಅನಿವಾರ್ಯ ಅದು. ಆಕ್ಸಿಡೆಂಟ್ ಆಗುತ್ತೆ ಅಂತ ನಾವು ಎಲ್ಲೂ ಹೋಗದಂಗೆ ಎಲ್ಲೂ ಕೂತ್ದಂಗೆ ಮನೇಲೇ ಇರಕ್ಕಾಗತ್ತಾ? ಓಡಾಡ್ಲೇಬೇಕು, ಎಲ್ಲ ಕೆಲಸ ಮಾಡ್ಲೇಬೇಕು. ಸಾವು ಅನ್ನೋದು ಬಂದಾಗ ಎಲ್ಲಾರು ಹೋಗ್ಲೇಬೇಕು. ಹಂಗಂತ ಬೈಕಲ್ಲೇ ಆಕ್ಸಿಡೆಂಟ್ ಆಗುತ್ತೆ, ಬೈಕ್ ಸರಿ ಇಲ್ಲ, ಬೈಕ್ ಟ್ಯಾಕ್ಸಿ ಸೇವೆ ಸರಿ ಇಲ್ಲ, ಜನಗಳು ಜಾಗೃತಿ ಆಗ್ಬೇಕು, ಯಾರು ಹೋಗ್ಬೇಡಿ ಬೈಕ್ ಟ್ಯಾಕ್ಸಿಲಿ ಅಂತ ಫುಲ್ ಅನೌನ್ಸ್ ಮಾಡ್ತಾರೆ ಅವರು. ಈಗ ಅರ್ಜೆಂಟ್ ಅಂತ ಆಫೀಸ್ಗೆ ಹೋಗ್ಬೇಕು ಅಂದ್ರೆ ಆಟೋದಲ್ಲಿ ಕ್ಯಾಬಲ್ಲಿ ಹೋಗಕ್ಕಾಗತ್ತ ಸ್ವಾಮಿ? 200-300 ರೂಪಾಯಿ ಕೊಟ್ಟು 4 ಕಿಲೋಮೀಟರ್ಗೆ ಹೋಗಕ್ಕೆ ಒಂದ್ ಗಂಟೆ ಗಟ್ಟಲೆ ಟ್ರಾಫಿಕ್ ಅಲ್ಲಿ ನಿಂತ್ಕೋಬೇಕು ಅವರು. ಹೋಗೋಷ್ಟೊತ್ತಿಗೆ ಆಫೀಸಲ್ಲಿ 2 ಅವರ್ ಟೈಮೇ ಆಗೋಗಿರುತ್ತೆ ಡ್ಯೂಟಿಗೆ ಹೋಗೋರಿಗೆ, ಸ್ಕೂಲ್ಗೆ ಹೋಗೋ ಮಕ್ಳುಗಳಿಗೆಲ್ಲ. ಅದೇ ಬೈಕ್ ಅಂದ್ರೆ ಜಸ್ಟ್ 10 to 15 minutes ಅಲ್ಲಿ ಫಾಸ್ಟ್ ರೀಚ್ ಆಗ್ಬಿಡ್ತಾರೆ. ಶಾರ್ಟ್ ಕಟ್ ರೋಡ್ಗಳೆಲ್ಲ ಹೋಗ್ಬಿಡ್ಬೋದು ಬೈಕಲ್ಲಿ, ಆಟೋದಲ್ಲಿ ಹೋಗಕ್ ಆಗಲ್ಲ ಆ ತರ. ಬೈಕಲ್ಲಿ ತುಂಬಾ ಫೆಸಿಲಿಟಿ ಇದೆ, ಬೆನಿಫಿಟ್ ಕೂಡ ಇದೆ, ಅದನ್ನ ಒಳ್ಳೆ ರೀತಿ ಯೂಸ್ ಮಾಡ್ಕೋಬೇಕು. ಹಂಗಂತ ಇವರು ಬೆಳೆ ಬೇಯಿಸ್ಕೊಳಕ್ಕೋಸ್ಕರ ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡಿ, ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡಿ ಅಂತ ಪದೇ ಪದೇ ಇದೇ ಹೇಳ್ತಾರೆ. ಬೈಕ್ ಟ್ಯಾಕ್ಸಿಯಿಂದ ಯಾವುದೇ ತೊಂದರೆ ಇಲ್ಲ ಜನಗಳಿಗೆ, ನಾನು ಹೇಳ್ತಾ ಇದ್ದೀನಿ ಕಂಪ್ಲೀಟ್ ಆಗಿ. ಆಗುತ್ತೆ ಆಕ್ಸಿಡೆಂಟು, ಜನಗಳು ಸ್ವಲ್ಪ ಕೇರ್ಫುಲ್ ಆಗಿ ಓಡಾಡ್ಬೇಕು. ರೈಡರು ಪ್ಯಾಸೆಂಜರ್ಗೆ ಒಳ್ಳೆ ಫುಲ್ ಹೆಲ್ಮೆಟ್ ಕೊಡಬೇಕು, ಸೇಫ್ಟಿ ಹೆಲ್ಮೆಟ್. ಸಣ್ಣ ಪುಟ್ಟ ಆಕ್ಸಿಡೆಂಟ್ ಆದ್ರೆ ಏನೋ ಮೇಜರ್ ಆಗಲ್ಲ, ಕೈ ಕಾಲು ಕಿತ್ಕೋಬಹುದು ಸ್ವಲ್ಪ ಅಷ್ಟೇನೆ. ಬಟ್ ಹಾಫ್ ಹೆಲ್ಮೆಟ್ ಕೊಟ್ಟಿರೋದ್ರಿಂದ ಅವ್ರ ತಲೆಗೆ ಸೀರಿಯಸ್ ಇಂಜುರಿ ಆಗಿದೆ, ಅದೊಂದು ಸ್ವಲ್ಪ ತಪ್ಪು ರೈಡರ್ ಕೂಡ ಹೇಳ್ತಾ ಇದೀನಿ. ಅದ್ ಬಿಟ್ರೆ ಬೇರೆ ಇನ್ಯಾರ್ದು ಅವ್ರ ಕಡೆಯಿಂದ ತಪ್ಪು ಆಗಿಲ್ಲ. ರೋಡ್ ಪ್ರಾಬ್ಲಮ್ ಇತ್ತು, ಗುಂಡಿ ಬಿತ್ತು, ಹೊಸಬ್ರು ಏನ್ ಮಾಡಕ್ಕಾಗತ್ತೆ? ಈಗ ಡೈಲಿ ಓಡಾಡೋರಿಗಾದ್ರೆ ಗೊತ್ತಿರುತ್ತೆ ಯಾವ ಜಾಗದಲ್ಲಿ ಗುಂಡಿ ಇದೆ, ಯಾವ ಜಾಗದಲ್ಲಿ ಹಂಪ್ಸ್ ಇದೆ ಅಂತ ಸ್ವಲ್ಪ ಕೇರ್ಫುಲ್ ಆಗಿ ನೋಡ್ಕೊಂಡು ಹೋಗ್ತಾರೆ. ಅವ್ರಿಗೂ ಒಂದ್ಸಲಿ ಕನ್ಫ್ಯೂಸ್ ಆಗ್ಬಿಡ್ತದೆ.
ಮರ್ತೋಗ್ಬಿಡ್ತಾರೆ. ಅಂತಾರೆ ಯಾರೋ ಒಬ್ಬ ಹೊಸಬ ಒಂದ್ ರೋಡಲ್ಲಿ ಬಂದಾನೆ ಅಂದ್ರೆ ಅವ್ನಿಗೆ ಏನ್ ಗೊತ್ತಾಗುತ್ತೆ ರೋಡಲ್ಲಿ ಎಲ್ಲಿ ಗುಂಡಿ ಇದೆ, ಎಲ್ಲಿ ಅಂಶ ಇದೆ ಅಂತ? ಅದ್ರ ಫ್ರಂಟ್ ಅಲ್ಲಿ ಒಂದು ಗಾಡಿ ಹೋಗ್ತಾ ಇರುತ್ತೆ, ಫೋರ್ ವೀಲರ್. ಆ ಫೋರ್ ವೀಲರ್ ಪಾಸ್ ಆಗೋಕೆ ಸಡನ್ ಗುಂಡಿ ಬಂತ, ಅವ್ನಿಗೆ ಏನ್ ಗೊತ್ತಾಗಬೇಕು? ನಿಮ್ಮ ಅನ್ನಿಸ್ತು ಗುಂಡಿ ಇಳಿಸ್ದ, ಸ್ಲಿಪ್ ಆಗಿ ಬಿದ್ರು ಲೇಡೀಸ್. ಆಗಿದೆ ಪ್ರಾಬ್ಲಮ್, ಅದೇನು ಮಾಡಕ್ ಆಗಲ್ಲ. ಚರ್ಚೆ ಮಾಡಿ ಇದ್ರ ಬಗ್ಗೆ ಕೋರ್ಟ್ ಅಲ್ಲಿ ಏನ್ ಡಿಸೈಡ್ ಮಾಡ್ತಾರೆ ಅಂತ ಗೊತ್ತಿಲ್ಲ, ಫೈನಲ್ ಜಡ್ಜ್ಮೆಂಟ್. ಏನೇ ಆಗ್ಲಿ, ಬೈಕ್ ಟ್ಯಾಕ್ಸಿ ಸೇವೆ ಮತ್ತೆ ವಾಪಸ್ ಬರಬೇಕು ಬೆಂಗಳೂರಿಗೆ. ಕಂಪ್ಲೀಟ್ ಪರ್ಮಿಷನ್ ಕೊಟ್ಟು ಯಾವುದೇ ತರ ತೊಂದರೆ ಇಲ್ದಂಗೆ ಅದಕ್ಕೇನ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಫಾಲೋ ಮಾಡೋ ತರ ಹೇಳ್ಬಿಟ್ಟು ಬೈಕ್ ಟ್ಯಾಕ್ಸಿ ಸೇವೆ ಕೊಡ್ಲಿ. ನಮಿಗಂತೂ ಇದರಿಂದ ತುಂಬಾ ಹೆಲ್ಪ್ ಇದೆ. ಎಲ್ಲಾರು ಹೋಗಕ್ಕೆ ಬರಕ್ಕೆ ಎಮರ್ಜೆನ್ಸಿಗೆ ಬೈಕೇ ಬೆಸ್ಟ್. ಅರ್ಜೆಂಟಾಗಿ ಹೋಗ್ಬೋದು, ಬರ್ಬೋದು. ಆಟೋ ಕ್ಯಾಬ್ಗಳೆಲ್ಲ ಎಮರ್ಜೆನ್ಸಿ ಸಿಗಲ್ಲ, ಸಿಕ್ಕಿದ್ರು ಅಮೌಂಟ್ ಜಾಸ್ತಿ. ಹೀಗಾಗಿ ಅಷ್ಟು ಪೇಮೆಂಟ್ ಎಲ್ಲ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಕೊಟ್ಬಿಟ್ಟು ಅವರಿಗೆ ಓಡಾಡಕ್ ಆಗಲ್ಲ ಎವ್ರಿ ಡೇ ಬೈಕು ಆಟೋದಲ್ಲಿ. ಮಿಡಲ್ ಕ್ಲಾಸ್, ಲೋ ಕ್ಲಾಸ್ ಫ್ಯಾಮಿಲಿಗೆಲ್ಲ bike taxi is the best ಅಂತ ಹೇಳ್ತೀನಿ ನನ್ನ ಪ್ರಕಾರ. ಓಕೆ ಫ್ರೆಂಡ್ಸ್, ಇಷ್ಟು ಹೇಳ್ತಾ ಇವತ್ತಿಗೆ ಈ ವಿಡಿಯೋ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಆದಷ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ಇದ್ರೆ ನಾವು ಇದೇ ತರ ವಿಡಿಯೋ ಮಾಡೋಕ್ಕಾಗುತ್ತೆ ಫ್ರೆಂಡ್ಸ್. ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬಾ ಜನ ವಿಡಿಯೋ ವಾಚ್ ಮಾಡ್ತಾ ಇದ್ದೀರಾ, ಬಟ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂತ ಇಲ್ಲ. ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Have a nice day, friends.